ಈ ಕೋಮುವಾದಿ ಭ್ರಷ್ಟಾಚಾರಿ ನರೇಂದ್ರ ಮೋದಿಯವರನ್ನು ಮಣಿಸಿ ರಾಹುಲ್ ಗಾಂಧಿ ಭವ್ಯ ಭಾರತದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ದೇಶದ ಜನತೆಯೆಲ್ಲ ಕುಣಿದು ಕುಪ್ಪಳಿಸುತ್ತಾ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕಾಶ್ಮೀರ, ಕೇರಳ, ಪಂಜಾಬ್, ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಟರ್ಕಿ, ಚೀನಾ, ಪಾಕಿಸ್ತಾನದಂತಹ ದೇಶಗಳಲ್ಲಿ ಅಂತಾರಾಷ್ಟ್ರೀಯ ಹಬ್ಬದ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತಾ ಇದೆ. ನಾನು ನನ್ನ ಸ್ನೇಹಿತರೆಲ್ಲ ಏನೋ ಈ ರೀತಿಯಾಗಿ ಆಗ್ಬಿಡ್ತು, ನರೇಂದ್ರ ಮೋದಿಯವರು ಸೋತೋಗ್ಬಿಟ್ರಲ್ಲೋ, ಮುಂದೆ ನಮ್ಮ ದೇಶದ ಗತಿ ಏನೋ ಈ ರೀತಿಯಾಗಿ ಚರ್ಚೆಯನ್ನು ಮಾಡ್ತಾ ಇರುವಾಗ ನನ್ನ ಸ್ನೇಹಿತ ಹೇಳ್ದ, ಇದು ಪ್ರಜಾಪ್ರಭುತ್ವ, ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದ್ದೀವಿ, ಏನು ಬೇಕಾದ್ರೂ ಆಗ್ಬೋದು, ಮುಂದೆ ಏನಾಗುತ್ತೆ ಕಾದು ನೋಡೋಣ ತಾಳು ಅಂತಂದ್ಬಿಟ್ಟು ಚರ್ಚೆಯನ್ನು ಮಾಡ್ತಾಯಿದ್ದು. ಈಗಾಗಲೇ ಸಮಯ 10:30 ಆಗಿತ್ತು. ಸರಿ ಮನೆಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಮನೆ ಕಡೆಗೆ ಹೊರಟು. ಮನೆಗೆ ಬರ್ತೀನಿ. ಮನೆಗೆ ಬಂದಾಗ ಸಮಯ 11 ಗಂಟೆ. ಮನೆಯಲ್ಲಿ ನೋಡ್ತೀನಿ ಯಾರೂ ಮಲಗಿಲ್ಲ, ಎಲ್ಲ ಎದ್ದಿದ್ದಾರೆ. ಇದೇನು ಯಾರು ಮಲಗಿಲ್ವಾ, ಇನ್ನೂ ಎದ್ದಿದ್ದೀರಲ್ಲ ಅಂತ ಕೇಳಿದಾಗ ನಮ್ಮ ಮನೆಯಲ್ಲಿ ಹೇಳಿದ್ರು, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಿರೋದ್ರಿಂದ 1 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ, 1 ಲಕ್ಷ ರೂಪಾಯಿ ಅಕೌಂಟ್ಗೆ ಬರೋದನ್ನು ಕಾಯ್ಕೊಂಡು ಕುಳ್ತಿದ್ದೀವಿ ಅಂತ ಹೇಳಿದ್ರು. ನಾನು ಅಯ್ಯೋ ಎಲ್ಲಿ ಬರುತ್ತದು ಡೌಟಲ್ಲೇನೆ ನಾನು ಸುಮ್ಮನೆ ಕುಳಿತುಕೊಂಡೆ. ಸಮಯ 12 ಗಂಟೆ. ಟಣ್ಣಂತ ಮೆಸೇಜ್ ಬಂತು. ನಾನು ಮೊಬೈಲ್ನ ಓಪನ್ ಮಾಡಿ ನೋಡ್ತೀನಿ, 1 ಲಕ್ಷ ರೂಪಾಯಿ ನಮ್ಮ ತಾಯಿ ಅಕೌಂಟಿಗೆ ಬಂದಿದೆ. ಅರೆ ರೇ ಹೇಳ್ದಂಗೆ ಹಾಕ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ನಾನು ಆರಾಮಾಗಿ ಮಲಿಕೊಂಡೆ. ಪ್ರತಿದಿನ ಎದ್ದು ಪೇಪರ್ ಓದುವಂತಹ ಅಭ್ಯಾಸ. ಪ್ರತಿದಿನ ಎದ್ದು ಪೇಪರನ್ನು ನೋಡ್ತೀನಿ, ಪೇಪರ್ನ ಒಂದು ಪೇಪರೇ ಹಾಕಿಲ್ಲ. ಎಲ್ಲೋ ಹೋಗಿರಬೇಕು, ಏನೋ ಒಂದು ಹೋಗಿರಬೇಕು, ಬಂದು ನಾಳೆಯಿಂದ ಹಾಕ್ತಾನೆ ಅಂತ ತಿಳ್ಕೊಂಡೆ. ಸರಿ ತಿಂಡಿಗೆ ತರಕಾರಿ ತರೋಣ ಅಂತ ಅಂದ್ಬಿಟ್ಟು ಪಕ್ಕದ ಏರಿಯಾಕ್ಕೆ ತರಕಾರಿ ತರೋಣ ಅಂತ ಹೋದರೆ ತರಕಾರಿ ಮಾರೋಳು ತರಕಾರಿನೇ ಇಟ್ಟಿಲ್ಲ, ತರಕಾರಿ ಮಾರೋದಕ್ಕೇ ಬಂದಿಲ್ಲ. ಅಯ್ಯೋ ಇದೇನಿದು ತರಕಾರಿ ಮಾರೋಳೆ ಬಂದಿಲ್ವಲ್ಲ ಅಂದ್ಬಿಟ್ಟು ಸರಿ ತಿಂಡಿನಾದ್ರು ತಿನ್ನೋಣ ಅಂದ್ಬಿಟ್ಟು ಇನ್ನೊಂದು ಪಕ್ಕದ ಏರಿಯಾಗೆ ಹೋದರೆ ಹೋಟೆಲ್ಲೇ ತೆಗ್ದಿಲ್ಲ. ಅಯ್ಯೋ ಇದೇನಿದು ಹೋಟೆಲ್ಲೇ ತೆಗ್ದಿಲ್ವಲ್ಲ, ಆಟೋಗಳು ಓಡಾಡ್ತಾ ಇಲ್ವಲ್ಲ, ಜನಸಾಮಾನ್ಯರೆಲ್ಲ ಏನಿದು ಈ ರೀತಿಯಾಗಿ ವಿಚಿತ್ರವಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಪೆಟ್ರೋಲ್ ಬಂಕ್ ಹತ್ರ ಹೋಗ್ಬಿಟ್ಟು, ಏನು ಸರ್ ಪೆಟ್ರೋಲ್ ಬಂಕ್ ಓಪನ್ ಮಾಡಿಲ್ಲ ಏತಕ್ಕಾಗಿ ಅಂತ ಕೇಳಿದಾಗ ಪೆಟ್ರೋಲ್ ಬಂಕ್ನವನು ಹೇಳ್ದ, ಸರ್ ಕೆಲಸಗಾರರೇ ಯಾರೂ ಬಂದಿಲ್ಲ ಸರ್, ಎಲ್ಲಿಂದ ಓಪನ್ ಮಾಡೋಣ, ನಾನು ಒಬ್ಬನ ಕೈಲಿ ಆಗೋದಿಲ್ಲ ಅಂತ ಹೇಳ್ದ. ಸರಿ ಇನ್ನೊಂದು ಪಕ್ಕದಲ್ಲೇ ಇದ್ದಂಥ ಇನ್ನೊಂದು ಹೋಟೆಲ್ಗೆ ಹೋದೆ, ಯಾಕ್ರಿ ಹೋಟೆಲ್ ಓಪನ್ ಮಾಡಿಲ್ಲ, ಏನಾಯ್ತು ಇವತ್ತು ಅಂತ ಕೇಳಿದಾಗ ಹೋಟೆಲ್ನವ್ನು ಹೇಳ್ದ, ಕೆಲಸ ಮಾಡೋರು ಯಾರೂ ಬಂದಿಲ್ಲ ಕಣಪ್ಪ, ಕೆಲಸ ಮಾಡೋರು ಯಾರೂ ಬಂದಿಲ್ಲ ಅಂದಮೇಲೆ ನಾವು ಹೋಟೆಲ್ನ ಹೆಂಗೆ ನಡೆಸೋದು, ಹೀಗಾಗಿ ಹೋಟೆಲ್ನೇ ತೆಗ್ದಿಲ್ಲ ಅಂತಂದ. ಎಲ್ಲ ವಿಚಿತ್ರವಾದಂತಹ ಒಂದು ಮಾಯಾಲೋಕದ ರೀತಿಯಾಗಿ ಕಾಣಿಸ್ತಾ ಇತ್ತು. ರಸ್ತೆಯ ಮೇಲೆ ಒಬ್ಬ ಭಿಕ್ಷುಕನು ಸಹ ಕಾಣಿಸ್ತಾ ಇಲ್ಲ, ಆಟೋಗಳು ಓಡಾಡ್ತಾ ಇಲ್ಲ, ಯಾರೂ ಓಡಾಡ್ತಾ ಇಲ್ಲ, ಎಲ್ಲ ತಮ್ಮ ತಮ್ಮ ಪಾಡಿಗೆ ಗುಸು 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 ಅಂತ ಮಾತನಾಡ್ಕೊಂಡು ಓಡಾಡ್ತಾನೆ ಇದ್ದಾರೆ. ನನಗೆ ಅವಾಗ ತುಂಬ ತುಂಬ ಚೆನ್ನಾಗಿ ಒಂದು ವಿಚಾರ ಅರ್ಥ ಆಯಿತು. ಈ ನಮ್ಮ ನವಭಾರತದ ಭವ್ಯ ಭಾರತದಲ್ಲಿರುವಂತಹ ಜನಸಾಮಾನ್ಯರು ದುಡಿಯದಲ್ಲೇ ಶ್ರೀಮಂತರಾಗಿದ್ದಾರೆ, ಹೀಗಾಗಿ ಈ ರೀತಿಯಾದಂತಹ ಮಾಯಾ ಜಗತ್ತನ್ನು ನಾನು ನೋಡ್ತಿದ್ದೀನಿ ಅಂತ ಅರ್ಥ ಆಯಿತು. ದಿನಗಳು ಕಳೀತು, ತಿಂಗಳುಗಳು ಕಳೀತು, ರೈತ ಉಳುಮೆಯನ್ನು ಮಾಡೋದನ್ನು ಬಿಟ್ಟ, ಬೇಸಾಯವನ್ನು ಮಾಡೋದನ್ನು ಬಿಟ್ಟ, ಗಾರ್ಮೆಂಟ್ಸ್ಗಳು ಕೆಲಸಗಾರರಿಲ್ಲದೆ ಗಾರ್ಮೆಂಟ್ಸ್ಗಳು ಮುಚ್ಕೊಂಡು, ಕೆಲಸಗಾರರಿಲ್ಲದೆ ಖಾಸಗಿ ಕಂಪನಿಗಳೆಲ್ಲ ಮುಚ್ಚೋದಕ್ಕೆ ಪ್ರಾರಂಭವಾದವು. ದಿನಚರಿ ಇದೇ ರೀತಿಯಾಗಿ ನಡೆಯೋದಕ್ಕೆ ಪ್ರಾರಂಭವಾಯಿತು. ಕೊರೋನಾ ಸಮಯದಲ್ಲಿ ಯಾವ ರೀತಿಯಾಗಿ ನಾವು ಎಲ್ಲ ಕಷ್ಟವನ್ನು ಅನುಭವಿಸ್ತಾ ಇದ್ವೋ ಅದೇ ರೀತಿಯಾಗಿ ಒಂದು ವಸ್ತುವಿಗೆ 3 ಪಟ್ಟು ಬೆಲೆಯನ್ನು ಕೊಟ್ಟು ಖರೀದಿಯನ್ನು ಮಾಡುವಂತಹ ಪರಿಸ್ಥಿತಿ ಬಂತು. ದೇಶದ ತುಂಬ ಎಲ್ಲ ಹಣದುಬ್ಬರ ಪ್ರಾರಂಭವಾಯಿತು. ಜನಸಾಮಾನ್ಯರು ಕಷ್ಟವನ್ನು ಅನುಭವಿಸೋದಕ್ಕೆ ಪ್ರಾರಂಭವನ್ನು ಮಾಡಿಬಿಟ್ರು. ಏತಕ್ಕಾಗಿ ಅಂತಂದರೆ ದಿನಚರಿಗೆ ದಿನನಿತ್ಯದ ಬಳಸುವಂತಹ ವಸ್ತುಗಳೇ ದೊರೀತಾ ಇಲ್ಲ.
ಇಲ್ಲಿ ಉತ್ಪಾದನೆ ಆದ್ರೇ ತಾನೇ ದೊರೆಯುವಂತಹದ್ದು, ಏನೂ ಸಿಗ್ತಾ ಇಲ್ಲ. ನೊಂದು ಬೆಂದು ಹೋಗ್ಬಿಟ್ಟಿರ್ತಾರೆ ಜನಸಾಮಾನ್ಯರೆಲ್ಲ. ಎಲ್ಲ ಜನಸಾಮಾನ್ಯರು ಏನಾದರೂ ಇದಕ್ಕೆ ಒಂದು ಪರಿಹಾರವನ್ನು ಹುಡುಕ್ಬೇಕಲ್ಲ, ಪರಿಹಾರ ಬೇಕಲ್ಲ ಅಂತಂದ್ಬಿಟ್ಟು ಸಿದ್ದರಾಮ ಸ್ವಾಮಿಗಳ ಬಳಿ ಹೋಗಿ ಕಣಿಯನ್ನು ಕೇಳ್ತಾರೆ. ಸ್ವಾಮಿಗಳೇ, ಈ ರೀತಿಯಾಗಿ ಆಗ್ಬಿಟ್ಟಿದೆ, ನಮಗೆ ದಿನಕ್ಕೆ ಊಟವನ್ನು ಸಹ ಸಿಗ್ತಾ ಇಲ್ಲ, ಅಕ್ಕಿ ಸಿಗ್ತಿಲ್ಲ, ರಾಗಿ ಸಿಗ್ತಿಲ್ಲ, ಬೇಳೆ ಸಿಗ್ತಿಲ್ಲ, ನಾವು ಕೆಲಸವನ್ನು ಮಾಡಿಸೋದಕ್ಕೆ ಕೆಲಸಗಾರರು ಸಿಗ್ತಾ ಇಲ್ಲ, ಇದಕ್ಕೆ ಏನಾದರೂ ಒಂದು ಪರಿಹಾರನ ಸಿದ್ದರಾಮ ಸ್ವಾಮಿಗಳೇ ನೀವೇ ನೀಡಬೇಕು ಅಂತ ಕೇಳಿದಾಗ ಸಿದ್ದರಾಮ ಸ್ವಾಮಿಗಳು ಒಂದು ಮಾತನ್ನು ಹೇಳ್ತಾರೆ. ನೀವು ಹೋಗ್ಬಿಟ್ಟು ಮಲ್ಲಿಕಾರ್ಜುನ ದೇವಾಲಯಕ್ಕೆ ಹೋಗ್ಬಿಟ್ಟು ಒಂದು ಪೂಜೆಯನ್ನು ಮಾಡಿಸ್ಕೊಂಬನ್ನಿ, ನಂತರ ನಿಮಗೆ ಪರಿಹಾರವನ್ನು ಹೇಳ್ತೀನಿ ಅಂತ ಹೇಳ್ತಾರೆ. ಎಲ್ಲ ಜನಸಾಮಾನ್ಯರು ಹೋಗ್ಬಿಟ್ಟು ಮಲ್ಲಿಕಾರ್ಜುನ ದೇವಾಲಯಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಬಂದ್ಬಿಟ್ಟು ಸಿದ್ದರಾಮ ಸ್ವಾಮಿಗಳ ಬಳಿ ಕೇಳ್ತಾರೆ, ಸ್ವಾಮಿಗಳೇ ಇದಕ್ಕೆ ಪರಿಹಾರವನ್ನು ಹೇಳಿ ಅಂತ. ಆಗ ಸಿದ್ದರಾಮ ಸ್ವಾಮಿಗಳು ಹೇಳ್ತಾರೆ, ಇದಕ್ಕೆ ಪರಿಹಾರವೇ ಇಲ್ಲ, ನೀವು 5 ವರ್ಷದ ಕರ್ಮವನ್ನು ಮಾಡ್ಕೊಂಡಿದ್ದೀರಾ, 5 ವರ್ಷದ ಕರ್ಮವನ್ನು ನೀವು ಅನುಭವಿಸಲೇಬೇಕು, 5 ವರ್ಷಗಳ ನಂತರ ಇದಕ್ಕೆ ಪರಿಹಾರವನ್ನು ನಾನು ನೀಡ್ತೀನಿ, ಅಲ್ಲಿಯ ತನಕ 5 ವರ್ಷಗಳ ತನಕ ನೀವು ನನ್ನ ಬಳಿ ಬರಬೇಡಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಜನಸಾಮಾನ್ಯರು ಪ್ರತಿದಿನ ಕಷ್ಟವನ್ನು ಅನುಭವಿಸ್ತಾ 5 ವರ್ಷಗಳನ್ನು ತಳ್ಳುತ್ತಾ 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 ಮುಂದೆ ಸಾಕ್ತಾನೇ ಇರ್ತಾರೆ. ಈ ರೀತಿಯಾದಂತಹ ತಳ್ಳುವಂತಹ ತಳ್ಳುವಂತಹ ಜೀವನ ಬಯಸುವಂಥವರು ದಯಮಾಡಿ ನಿಮಗೆ ಬೇಕಾದಂಥವರಿಗೆ ಮತವನ್ನು ನೀಡಬಹುದು ಅಂತ ಹೇಳ್ತಾ, ಎಲ್ಲರಿಗೂ ಅರ್ಥ ಆಗಿರಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.